ದಲಿತ ರೈತರ ಜಮೀನಿನಲ್ಲಿ ಅನಧಿಕೃತವಾಗಿ ರಸ್ತೆ ನಿರ್ಮಿಸಲು ಶಾಸಕರಿಂದಲೇ ಸಾಥ್. ಬಂಡಿದಾರಿಯನ್ನು ಟಿಪ್ಪರ್ಗಳ ಓಡಾಟಕ್ಕೆ ದುರ್ಬಳಕೆ, ಮಾಜಿ ಶಾಸಕ ನಿರಂಜನ್ ಕುಮಾರ್ ಆರೋಪ. ರೈತರ ಕೃಷಿ ಭೂಮಿಯನ್ನು ಕ್ರಷರ್ ವ್ಯವಹಾರಕ್ಕಾಗಿ ಒತ್ತುವರಿ ಮಾಡಿದ ಶಾಸಕ ಗಣೇಶ್ ಪ್ರಸಾದ್. ಗುಂಡ್ಲುಪೇಟೆ ತಾಲೂಕಿನ ಹಿರೀಕಾಟಿ ಗ್ರಾಮದ ದಲಿತರ ಜಮೀನಿನಲ್ಲಿ ಶಾಸಕರ ದರ್ಪ, ಮುಗಿಬಿದ್ದ ಬಿಜೆಪಿ. ಬಂಡಿದಾರಿಯನ್ನು ಅಕ್ರಮವಾಗಿ ನಲವತ್ತು ಅಡಿ ರಸ್ತೆಯನ್ನಾಗಿ ಪರಿವರ್ತಿಸಿ ರೈತರ ಬೆಳೆ ನಾಶ ಮಾಡಿದ ಆರೋಪ. ಶಾಸಕ ಗಣೇಶ್ ಪ್ರಸಾದ್ ಕುಮ್ಮಕ್ಕಿಗೆ ಬಡ ರೈತರ ಭೂಮಿ ಬಲಿ, ಛಲವಾದಿ ನಾರಾಯಣಸ್ವಾಮಿ ಆಕ್ರೋಶ. ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ಕಾಂಗ್ರೆಸ್ನಿಂದ ಭಾರೀ ಅನ್ಯಾಯ, ಹಿಂದುಳಿದ ವರ್ಗಕ್ಕೆ ಶಾಸಕರಿಂದಲೇ ಅನ್ಯಾಯ. ತಮ್ಮ ಕ್ರಷರ್ ವ್ಯವಹಾರಕ್ಕಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಬಡ ದಲಿತ ರೈತರ ಜಮೀನುಗಳ ಮೇಲೆ ಅಕ್ರಮವಾಗಿ ರಸ್ತೆ ನಿರ್ಮಾಣ ಮಾಡಲು ಗುಂಡ್ಲುಪೇಟೆ ಶಾಸಕ ಎಚ್ಎಸ್ ಗಣೇಶ್ ಪ್ರಸಾದ್ ಮುಂದಾಗಿದ್ದಾರೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಮತ್ತು ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಆರೋಪಿಸಿದ್ದಾರೆ.
ಮಾಡ್ತಿರುವಂಥದ್ದು ಅಕ್ರಮವಾಗಿ ರಸ್ತೆಯನ್ನು ಮಾಡ್ತಿರುವಂಥ ವಿಚಾರವಾಗಿ ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇದೆ. ಅದು ಜನಗಳ ಅನುಕೂಲಕ್ಕೆ ರಸ್ತೆ ಮಾಡ್ತಿದ್ದಾರ ಅಂತ ನಾವು ನೋಡ್ತಾ ಇದ್ರೆ ಅದು ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ ರಸ್ತೆ ಮಾಡಲಿಕ್ಕೆ ಕೊಟ್ಟಿರುವಂಥದ್ದು.
ಗುಂಡ್ಲುಪೇಟೆಯ ಹಿರೇಕಾಟಿ ಅರೆಪುರ ಸಂಪರ್ಕಿಸುವ ಭೂಮಿಯಲ್ಲಿ ಕೃಷಿ ಉತ್ಪನ್ನಗಳು ಮತ್ತು ಚಟುವಟಿಕೆಗಳಿಗಾಗಿ ಬಳಸುತ್ತಿದ್ದ ಬಂಡಿ ದಾರಿಯನ್ನು ತಮ್ಮ ಕ್ರಷರ್ ಉಪಯೋಗಕ್ಕಾಗಿ ನಲವತ್ತು ಅಡಿ ರಸ್ತೆ ನಿರ್ಮಿಸಲು ಪ್ರಯತ್ನಿಸುತ್ತಿದ್ದಾರೆ. ಹಾಲಿ ಶಾಸಕರ ಕುಮ್ಮಕ್ಕಿನಿಂದ ತಾಲೂಕು ಆಡಳಿತ ವಿಭಾಗ ರೈತರ ಮೇಲೆ ದಬ್ಬಾಳಿಕೆಯಿಂದ ಎರಡು ಕಿಲೋಮೀಟರ್ಗೂ ಅಧಿಕ ದೂರ ರಸ್ತೆ ನಿರ್ಮಿಸುತ್ತಿದ್ದಾರೆ ಎಂದು ಮಾಜಿ ಶಾಸಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೂರು, ಮುನ್ನೂರ ನಲವತ್ತೊಂದು, ಮುನ್ನೂರ ಅರವತ್ತೊಂದು ಇತ್ಯಾದಿ ಆ, ಜಮೀನುಗಳೆಲ್ಲ ಮಧ್ಯದಲ್ಲಿ ಆ, ಸರ್ಕಾರದವರು, ತಹಸೀಲ್ದಾರ್ ಮತ್ತು ಅದಕ್ಕೆ ಆ, ರಕ್ಷಣೆಯಾಗಿ ಪೊಲೀಸವರು ಸೇರಿ ರಸ್ತೆ ಇದು ಏನು ಜಮೀನ್ ಮಧ್ಯದಲ್ಲಿ ರಸ್ತೆ ಮಾಡಿದ್ದಾರೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಶಾಸಕರಾದ ನಿರಂಜನ್ ಕುಮಾರ್, ದಲಿತರ ಮತಗಳಿಂದ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ದಲಿತರು ಹಾಗೂ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುತ್ತಿದೆ. ರಾಜ್ಯ ಮಟ್ಟದಲ್ಲಿ ದಲಿತರ ಜಮೀನು ಕಬಳಿಕೆಯಾಗುತ್ತಿದೆ. ಇದಲ್ಲದೆ ಎಸ್ಟಿ ನಿಗಮದ ಅನುದಾನವನ್ನು ದುರ್ಬಳಕೆ ಮಾಡಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆಗೈದರು.
ಚುನಾವಣೆ ಸಂದರ್ಭದಲ್ಲಿ ದಲಿತರ ಪರವಾಗಿದ್ದೀವಿ, ದುಡಿದವರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ ಅನ್ನೋದ್ರಲ್ಲಿ ದೊಡ್ಡ ದೊಡ್ಡ ಭಾಷಣಗಳು ಮಾಡ್ತಾರೆ.
ದಲಿತ ಓಟನ್ನ ಪಡೆದಂಥವ್ರು, ಪರಿಶಿಷ್ಟ ಜಾತಿಯ ಓಟನ್ನ ಪಡೆದಂಥವ್ರು ಇವತ್ತು ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಇವತ್ತು ಅನ್ಯಾಯ ಮಾಡ್ಲಿಕ್ಕೆ ಹೊರಟ್ಕೊಂಡಿದ್ದಾರೆ.
ಸ್ಥಳೀಯ ಕಾಂಗ್ರೆಸ್ ಶಾಸಕ ಗಣೇಶ್ ಪ್ರಸಾದ್ ದೊಡ್ಡಹುಂಡಿ ಬಳಿ ನಡೆಸುತ್ತಿರುವ ಕ್ರಷರ್ಗೆ ದಾರಿ ಮಾಡಿಕೊಡುವ ದುರುದ್ದೇಶದಿಂದ ಈ ಭಾಗದ ದಲಿತರಿಗೆ ಸೇರಿದ ಜಮೀನುಗಳ ಮೇಲೆ ರಸ್ತೆ ನಿರ್ಮಾಣ ಮಾಡಿಸುತ್ತಿದ್ದಾರೆ. ಇನ್ನು ಈ ಕುರಿತು ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ದಲಿತರನ್ನು ಹೆದರಿಸಿ ಬೆದರಿಸಿ ರಾತ್ರೋರಾತ್ರಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಶಾಸಕರ ಕೈಗೊಂಬೆಗಳಂತೆ ವರ್ತಿಸುತ್ತಿದ್ದಾರೆ. ದಲಿತರ ಮೇಲೆ ದರ್ಪ ತೋರಿರುವ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇದರಿಂದ ಮುಂದಾಗುವ ಸಂಭವಗಳನ್ನು ಎದುರಿಸಲು ಸಿದ್ಧರಾಗಿರಿ ಎಂದು ತಮ್ಮದೇ ದಾಟಿಯಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಸಿದರು.
ಇದು ಯ- ಮುಕ್ತಾಯನೇ ಆಗೋಗಿದೆ. ಇದರಲ್ಲಿ ಮುಕ್ತಾಯನೇ ಆದ್ಮೇಲೆ ನೀವಿದನ್ನ ಮಾಡಕ್ ಬರೋದಿಲ್ಲ. ಅದರಿಂದ ಇದು ವೈಲೇಷನ್ ಆಗುತ್ತೆ. ಎಸ್ ಸಿ ಕಮಿಷನ್ ಇಲ್ಲಂತಂದ್ರೆ ನಾನು ಇದನ್ನ ಹಾಕಿ ಎಸ್ ಸಿ ಕಮಿಷನ್ ಬರೆದು ನಿಮ್ಮನ್ನ ಡೆಲ್ಲಿಗೆ ಕಳಿಸ್ಕೊಡ್ತೀನಿ.
ನಿಮ್ಮ ಶಾಸಕ ಗಣೇಶ್ ಪ್ರಸಾದ್ ತಮ್ಮ ಕ್ರಷರ್ಗಳಿಗೆ, ಟಿಪ್ಪರ್ಗಳಿಗೆ ಓಡಾಡಲು ಅನುಕೂಲ ಮಾಡಿಕೊಡುವ ಉದ್ದೇಶಕ್ಕಾಗಿ ಐವತ್ತು ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದ ನಿಮ್ಮ ಜಮೀನಿನ ಮೇಲೆ ಅಕ್ರಮವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇದು ಈ ಭಾಗದ ಜನರಿಗೆ ಅವರು ಮಾಡುತ್ತಿರುವ ಅನ್ಯಾಯವೆಂದು ಮಾಜಿ ಶಾಸಕರಾದ ಎನ್ ಮಹೇಶ್ ಆರೋಪಿಸಿದರು. ಒಟ್ಟಿನಲ್ಲಿ ಕೈ ಹಿಡಿದು ಬದುಕ ಕಟ್ಟಿಕೊಳ್ಳಲು ಸಹಾಯ ಮಾಡಬೇಕಿದ್ದ ಕ್ಷೇತ್ರದ ಶಾಸಕರೇ ಅಲ್ಲಿನ ಜನರಿಗೆ ಅನ್ಯಾಯ, ದೌರ್ಜನ್ಯವೆಸಗಿದ್ರೆ ಕೇಳೋದ್ಯಾರನ್ನ ಎನ್ನುತ್ತಿದ್ದಾರೆ ರಾಜ್ಯದ ಜನರು.